ಇದ್ರ ಬಗ್ಗೆ ನೀವು ತನಿಖೆ ಮಾಡ್ರಿ. ಇವ ಒಂದ್ ವೇಳೆ ನನಗೆ ದುಡ್ಡು ಕೊಟ್ಟಿದ್ರೆ ನಾ ಈ ಊರಾಗ ಇರ್ತಿದ್ದಿಲ್ಲ. ದುಡ್ಡು ತಗೊಂಡು ಎಲ್ಲಾದ್ರೂ ದೂರ ಹೋಗಿ ಸೆಟ್ಲ್ ಹಾಕಿದ್ದೆ.
ಬಪ್ಪರೆ ಮಗಳ, ಯಾರ್ದೋ ದುಡ್ಡು ಎಲ್ಲವನು ಜಾತ್ರಿ.
ಮೇಡಮರ, ನಾನು ಶಂಕರ ಎಷ್ಟು ಚಂದ ಜೀವನ ಮಾಡ್ಕೊಂಡು ಹೋಗ್ತಿದ್ವಿ. ಈ ಪ್ರೀತಮ ನನಗ ಇಲ್ಲದ್ದು ಸಲ್ಲದ್ದು ಹೇಳಿ ತಲೆಯಾಗ ತುಂಬಿ ಪ್ರೀತಿ ಪ್ರೇಮ ಅಂತೇಳಿ ತಲೆ ಕೆಡಿಸಿದ್ದೆ.
ಮೇಡಮ್, ಅಷ್ಟೊಂದು ಶಂಕರ್ ಮೇಲೆ ಇವ್ರಿಗೆ ಪ್ರೀತಿ ಇದ್ರೆ ಆ ಶಂಕರನ ಯಾಕೆ ಮದ್ವೆ ಆಗಿಲ್ಲ ಅಂತ ಕೇಳಿ.
ಈ ಸತ್ಯನ ನನಗ ತಿಳ್ಕೊಳ್ಳೋದು ಅಗತ್ಯ ಇತ್ತ.
ಅಲ್ಲ ಮೇಡಮ್, ಇವಳೇನಾದ್ರೂ ಒಂದ್ ವೇಳೆ ಶಂಕರನ ಮದ್ವೆ ಆಗಿದ್ರೆ ಈ ಸೋನಲ್ನ ಶಂಕರ್ ಸುಮ್ನೆ ಬಿಡ್ತಿದ್ರ? ನನ್ನ ಹೆಂಡತಿ ನನ್ಗೆ ಮೋಸ ಮಾಡಿದಾಳೆ ಅಂತ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ರು. ಮೇಡಮ್, ಇವಳ ಮುಖ ನೋಡಿ ಇವಳನ್ನ ಇನ್ನೋಸೆಂಟ್ ಅಂತ ತಿಳ್ಕೊಬೇಡಿ. ಇವಳು ತುಂಬಾ ಖತರ್ನಾಕ್ ಇದ್ದಾಳೆ. ಯಪ್ಪ, ಇಬ್ಳಾರು ಭಾರಿ ಖತರ್ನಾಕ್ ಅದಿರಿ. ಹಾ, ಹಂಗೇನ ಸುಲಭ ಕಣ್ಣಂಗ್ ಕಾಣಂಗಿಲ್ಲ ನೀವಿಬ್ರು. ಏಳು ಕೆರಿ ನೀರ ಕುಡ್ದಿರಿ.
ಏನೇ ಸೋನಲ್, ಪೊಲೀಸರ ಮುಂದೆನೆ ಸುಳ್ಳು ಹೇಳ್ತೀಯೇನೆ? ಶಂಕರನ ಮದ್ವೆ ಮಾಡ್ಕೊಳ್ದೆ ನನ್ನ ಗಂಡನ ಹತ್ರ ನನ್ನ ಕಳಿಸಿ ನನ್ನ ಗಂಡನ ಮನೆಯಲ್ಲಿ ಇರೋದಕ್ಕೆ ಜಾಗ ಮಾಡಿಕೊಡಿ ಅಂತ ಸುಳ್ಳ ಎಷ್ಟು ದೊಡ್ಡ ಡ್ರಾಮಾನ ಮಾಡಿದ್ಯಲ್ಲ ಯವ್ವ. ಪ್ರೀತಮ್, ಸೋನಲ್, ನೀವಿಬ್ರಲ್ಲಿ ಯಾರ ಅಪರಾಧಿ ಅಂತ ಇತ್ಯರ್ಥ ಆಗ್ಬೇಕು ಅಂತಂದ್ರೆ ನೀವಿಬ್ರಲ್ಲೂ ಯಾರು ಕೂಡ ಒಂದ್ ಚಿಕ್ಕ ವಿಷಯನ ಮುಚ್ಚಿಡದೆ ಎಲ್ಲ ನಿಜಾನ ಹೇಳಿದ್ರೆ ಮಾತ್ರ ನಿಮ್ಮಿಬ್ರಲ್ಲಿ ಶಂಕರ್ ಅವ್ರಿಗೆ ಯಾರು ಮೋಸ ಮಾಡಿದ್ದೀರಿ ಅಂತ ನಾವು ಕಂಡುಹಿಡಿಬಹುದು. ಮೇಡಮ್ ಅವರೇ, ನಾನಂತೂ ಏನು ಮುಚ್ಚಿಡಂಗಿಲ್ರಿ, ಎಲ್ಲ ಖರೇನ ಹೇಳ್ತೇನೆ.
ಅರೇ ಮೇಡಮ್, ಈ ಸೋನಲ್ ಬಗ್ಗೆ ತುಂಬಾನೇ ರಹಸ್ಯ ಇದೆ, ಎಲ್ಲಾನು ನಿಮ್ ಮುಂದೆ ಹೇಳ್ತೀನಿ. ಇವಳಿಗ್ ಮಾತ್ರ ಕಠಿಣ ಶಿಕ್ಷೆ ಕೊಡ್ಬೇಕು.
ಲೈ ಲೋಫರ್ ನನ್ನ ಮಗನೇ, ನನ್ ರಹಸ್ಯ ಹೇಳ್ತೀಯಾ? ನಿನ್ ರಹಸ್ಯ ಒಂದು ಬಿಡದಾಗೆ ಎಲ್ಲ ಮೇಡಮ್ ಮುಂದೆ ಹೇಳ್ತೀನಿ. ಮೇಡಮ್, ನನ್ ಶಂಕರನ್ ಜೊತೆ ರೆಸಾರ್ಟಿಗೆ ಹೋದಾಗ ಇವನೇ ನನ್ನ ಮೇಲೆ ಬಲೆ ಬೀಸಿ ಶಂಕರ್ಗೂ ಹಾಗೂ ನನ್ನ ನಡುವೆ ಭಿನ್ನಾಭಿಪ್ರಾಯ ಬರೋದಕ್ಕೆ ಇವನೇ ಕಾರಣ. ಮೇಡಮರ, ಇವನು ದೊಡ್ಡ ಶ್ರೀಮಂತಿಕೆ, ಇವನು ಬಣ್ಣ ಬಣ್ಣದ ಮಾತು ಕೇಳಿ ಹೀಗೆಲ್ಲ ಮಾಡ್ಬಿಟ್ಟೆ ಮೇಡಮ್. ಆದ್ರೆ ಶಂಕರ್ ಮನೇನ ಕಿತ್ಕೊಂಡು ಅವರನ್ನ ಹೊರಗೆ ಹಾಕೋ ಪ್ಲಾನು ನಂದಿರ್ಲಿಲ್ಲ. ಸೋನಲ್, ನಾನಿನ್ನ ತುಂಬಾ ಪ್ರೀತಿ ಮಾಡ್ತೀನಿ, ನಿನ್ನನ್ನೇ ಮದುವೆ ಮಾಡ್ಕೋತೀನಿ ಅಂತ ನಂಬಿಸಿ ದೊಡ್ಡ ದೊಡ್ಡ ಸುಳ್ಳು ಕಥೆನ ಕಟ್ಟಿ ಶಂಕರ್ ನನ್ನ ಹೆಸರಿಗೆ ಮಾಡಿರೋ ಫ್ಲಾಟ್ನ ಮೋಸದಿಂದ ತನ್ನ ಹೆಸರಿಗೆ ಬರ್ಸ್ಕೊಂಡ ಮೇಡಮ್. ಸೋನಲ್ ಅವರೇ, ಮನೇನ ಅವರು ಬರ್ಕೊಡಿ ಅಂತ ಕೇಳಿದ್ರು ಸರಿ, ನೀವು ಶಂಕರ್ ಅವ್ರನ್ನ ಒಂದ್ ಮಾತು ಕೇಳ್ಬೇಕು ಅಂತ ನಿಮ್ಗೆ ಅನಿಸ್ಲಿಲ್ವಾ? ಅಷ್ಟೊತ್ತಿಗೆ ಶಂಕರ್ ಜೊತೆ ಜಗಳ ಮಾಡಿ ಇವನೇ ಈ ಪಾಪಿ ಪ್ರೀತಮ್ ಅವ್ರನ್ನ ಮನೆಯಿಂದ ಹೊರಗಟ್ಟಿಬಿಟ್ಟ.
ಪಾಪ ಅವನ ಮನೆಯ ಕಿತ್ಕೊಂಡು ಅವನ್ನ ಹೊರಗೆ ಹಾಕ್ತಾರಂದ್ರೆ ಇವ್ರು ಎಂತ ಕೆಟ್ಟ ನೀಚರಿದ್ದಾರ.
ಹ್ಮ್, ಸತ್ಯ ಸತ್ಯತೆ ಈಗ ತಿಳಿತು ನಮ್ಮ ಮೇಡಮ್ಮರ್ಗೆ.
ಆಮೇಲೆ ಶಂಕರ್ ಆ ಮನೆ ಹತ್ರ ಬರ್ಲೇ ಇಲ್ಲ ಮೇಡಮ್. ಒಂದಿನ ಬಂದು ನನ್ನ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಸಿ, ನೀನು ನಮ್ಮ ಮನೆಯಲ್ಲಿ ಮಹಾರಾಣಿ ತರ ನನ್ನ ಹೆಂಡತಿಯಾಗಿ ಮೆರೆಯೋಳು, ಈ ಚಿಕ್ಕ ಮನೆಯಲ್ಲಿ ಇರೋದು ನನಗಿಷ್ಟ ಇಲ್ಲ ಅಂತೇಳಿ ಸುಳ್ಳು ಕತೆ ಹೇಳಿ ನನ್ನನ್ನ ಒಂದ್ ರೆಸಾರ್ಟಿಗೆ ಕರ್ಕೊಂಡು ಹೋದ. ಅಲ್ಲಿ ಮೊದಮೊದಲು ಚೆನ್ನಾಗಿ ನೋಡ್ಕೊಳ್ಳೋ ನಾಟಕ ಮಾಡಿ ಉಪಾಯದಿಂದ ಮನೇನ ತನ್ನ ಹೆಸರಿಗೆ ಮಾಡ್ಕೊಂಡು ಕೆಲ್ಸದ ಮೇಲೆ ಬೇರೆ ಊರಿಗೆ ಹೋಗ್ತೀನಿ ಅಂತ ಸುಳ್ಳು ಕತೆ ಕಟ್ಟಿ ಹೋಗ್ಬಿಟ್ಟ ಮೇಡಮ್. ಇದೆಲ್ಲ ಓಕೆ, ಆ ರೆಸಾರ್ಟ್ ಅಲ್ಲಿ ಮತ್ತೆ ಯಾರ್ಯಾರಿದ್ರು ಮೇಡಮ್? ಅದೊಂದು ದೊಡ್ಡ ರೆಸಾರ್ಟ್. ಅಲ್ಲಿ ಒಬ್ಬ ಆಳಿದ್ದ, ಜೊತೆಗೆ ನನಗೆ ಹೊರಗಡೆ ಹೋಗೋದಕ್ಕೂ ಕೂಡ ಈ ಪಾಪಿ ಬಿಡ್ತಾ ಇರ್ಲಿಲ್ಲ. ಆ ಕೋಣೆಯಲ್ಲಿ ನನ್ನನ್ನ ಬಂಧಿಸಿಟ್ಟಿದ್ರು ಮೇಡಮ್.
ಏನ್ ಮಾತಾಡ್ತಾ ಇದೀಯಾ ಸೋನಲ್?
ಮುಚ್ಚೋ ಬಾಯಿ, ನೀನು ಮಾಡಿರೋ ಗನಾಂಧಾರಿ ಕೆಲಸನೇ ಮೇಡಮ್ ಹತ್ರ ಹೇಳ್ತಾ ಇರೋದು. ಪ್ರೀತಮ್, ನೀವು ಸ್ವಲ್ಪ ಸುಮ್ಮನಿರಿ, ಸೋನಲ್ ಅವರು ಮಾತಾಡ್ಲಿ. ಎಲ್ಲ ಸರಿ, ಇವ ಕೆಟ್ಟವದಾನಂತ ಹೇಳಿ ನಿನಗೆ ಯಾವಾಗ ಗುರ್ತಾತ? ಮೇಡಮ್ ಇವ ಒಂದಿನ ನಾನು ಒಂದ್ ಪ್ರಾಜೆಕ್ಟ್ ಮೇಲೆ ದೂರ ಊರಿಗೆ ಹೊಂಟೇನಿ, ಒಂದ್ ಹದಿನೈದು ಇಪ್ಪತ್ತು ದಿನ ಬಿಟ್ಟು ಬರ್ತೇನೆ ಅಂತ ಹೇಳಿ ಹೋದವ ಬರ್ಲೇ ಇಲ್ಲ. ಹೋಗೋ ಮುಂದೆ ಅಲ್ಲೇ ನಂದು ಫೋನ್ ಹತ್ತಂಗಿಲ್ಲ, ನನ್ನ ಫೋನ್ ಬಂದಿರ್ತೈತಿ, ನೀ ಏನು ಗಾಬರಿ ಆಗ್ಬೇಡ ಅಂತ ಹೇಳಿ ಸುಳ್ಳು ಹೇಳಿ ಹೋಗಿದ್ದಾರೆ ಮೇಡಮ್. ಪ್ರೀತಮ್ ಹೋದಾಗ ಅದೇ ರೆಸಾರ್ಟ್ ಒಳಗೆ ಇದ್ರಿ ಅವ್ರು ಬರೋವರೆಗೂ. ಮತ್ತೆ ಎಲ್ಲಿ ಹೋಗ್ಬೇಕ್ರಿ ನಾನು? ಮನೆಯಾಗಿಂದ ಕರ್ಕೊಂಡು ಬಂದು ಆ ರೆಸಾರ್ಟ್ನಾಗ ಇಟ್ಟಾನ. ನನ್ನ ಕಾಯಕ ಒಂದ್ ಆಳ್ ಇಟ್ಟಾನ್ರಿ. ಅವ ನೋಡಿದ್ರ ಹೊಚ್ಚಲ ದಾಟಿ ಹೊರಗೆ ಹೋಗಾಕ್ ಬಿಡ್ತಿದ್ದಿಲ್ಲ. ಹದಿನೈದು ದಿನ ಆತ, ಇಪ್ಪತ್ತು ದಿನ ಆತ, ಒಂದು ತಿಂಗಳು ಹೋತ್ರಿ ಮೇಡಮ್. ಆದ್ರೂ ಈ ಪ್ರೀತಮ್ಮ ವಾಪಸ್ ಬರ್ಲೇ ಇಲ್ಲ. ಯಾಕೋ ನನಗ ಆ ರೆಸಾರ್ಟ್ನಾಗ ಇರಾಕ ಮನಸ್ಸಾಗ್ಲಿಲ್ಲ. ಒಂದು ದಿನ ಆ ಆಳ್ ಕಣ್ಣು ತೆಪ್ಪಿಸಿ ಶಂಕರ್ ಕೊಟ್ಟಿರೋ ನನ್ನ ಮನೆಗೆ ನಾ ಬಂದೆ. ಬಂದು ಮನೆಯೊಳಗಿರುವಂತ ದೃಶ್ಯ ನೋಡಿ ನನ್ನ ಇದ್ದು ಸತ್ತಂಗಾತ್ರಿ ಮೇಡಮ್. ಅಂತದ್ದೇನಿತ್ತ ಆ ಮನ್ಯಾಗ? ಮೇಡಮರ, ಆ ಮನ್ಯಾಗ ಯಾರೋ ಕರ್ನಾಟಕದ ಹುಡುಗಿ ಇದ್ಲ. ಆಕಿಗೆ ನೀ ಯಾಕೆ ಬಂದಿ ಇಲ್ಲೇ, ಇದು ನನ್ನ ಮನೆ ಅಂತ ಕೇಳಿದೆ. ಕರ್ನಾಟಕದ ಹುಡುಗಿ ಆ ಮನೆಗೆ ಹೆಂಗ್ ಬಂದ್ಲ? ಅದನಲ್ರಿ ಮೇಡಮ್ ಇವ ಫ್ರಾಡ್. ನನ್ನಂಗ ಮತ್ತೊಂದು ಹುಡುಗಿಗೆ ಮೋಸ ಮಾಡಕ ಬಣ್ಣ ಬಣ್ಣದ ಮಾತು ಹೇಳಿ ಆಕಿನ ನಮ್ಮ ಮನೆಯೊಳಗ ಕರ್ಕೊಂಡು ಬಂದ ಇಟ್ಟಿದ್ದ. ಇದನ್ನೆಲ್ಲ ನೋಡಿ ನನಗಂತೂ ಸಹಿಸಕ್ಕಾಗ್ಲಿಲ್ಲ. ಆ ಹುಡುಗಿನ ಮನೆ ಬಿಟ್ಟು ಹೊರಗೆ ಹೋಗು ಅಂದೆ. ಅದಕ್ಕ ಈ ಪ್ರೀತಮ ನನ್ನ ಮೇಲೆ ಹಲ್ಲೆ ಮಾಡಿ ಈ ಮನೆ ಅಷ್ಟಕ್ಕೂ ಈಗ ನಿಂದಿಲ್ಲ, ನಂದಾಗೈತಿ ಅಂತೇಳಿ ನನಗೆ ಮೋಸದಿಂದ ಮನೆ ಕಿತ್ಕೊಂಡ ನನ್ನನ್ನ ಅಲ್ಲಿಂದ ಹೊಡೆದು ಹೊರಗೆ ಹಾಕಿದ್ರ. ಅದಕ್ಕ ಅಂದಾರ ಮತ್ತ ಮಾಡಿದ್ದುಣ್ಣ ಮಾರೈತಿ ಅಂತ ಹೇಳಿ.
ಅಲ್ಲ, ಬಂಗಾರದಂತ ಶಂಕರನಿಗೆ ಮೋಸ ಮಾಡಿ ಅವನ ಮನಿ ನಿಮ್ಮ ಹೆಸರು ಮಾಡ್ಕೊಂಡು ಅವನ್ ಹೊರಗೆ ಹಾಕಿ, ನಿನ್ನ ಮನಿನ ಇವನ್ ಹೆಸರು ಮಾಡಿ ನಿನ್ನ ಆ ಹೊರಗೆ ಹಾಕಿ, ಇದೆಲ್ಲ ರಾಮಾಯಣ ನಿಮ್ಮಿಬ್ಬರಿಗೆ ಬೇಕಿತ್ತ?
ಸರ, ಇವ ಇಷ್ಟು ಕೆಟ್ಟದಾನಂತ ನನಗ ಗುರ್ತಿರ್ಲಿಲ್ರಿ. ಇವನ ಸಂಪೂರ್ಣವಾಗಿ ನಂಬಿ ಮೋಸ ಹೋಗ್ಬಿಟ್ಟೆ. ಶಂಕರ್ ಅವ್ರಿಗೆ ನೀ ಮೋಸ ಮಾಡಿದ್ಯಾ, ನಿನಗ ಇವ್ ಮೋಸ ಮಾಡಿದ, ಇವಂಗ ಇನ್ ಯಾವಕ್ಕೆ ಮೋಸ ಮಾಡ್ತಾಳ ಯಾರಿಗ್ ಗೊತ್ತ?
ನನ್ಗೆ ಯಾರು ಮೋಸ ಮಾಡುವಷ್ಟು ಧೈರ್ಯ ಇದೆ? ಚಾನ್ಸೇ ಇಲ್ಲ.
ಮೇಡಮರ, ಇವ ಹೊರಗೆ ಹಾಕಿಂದ ನನ್ನ ಕೈಯಾಗ ಒಂದ್ ರೂಪಾಯಿ ಇಲ್ಲ, ಯಾವ ದುಡಿಮೆನೂ ಇಲ್ಲ. ಈ ಊರಾಗ ಯಾರು ನನಗ ಪರಿಚಯಸ್ಥರು ಇಲ್ಲ. ಬಹಳ ಕಷ್ಟಪಟ್ಟು ಸಾಕಾಗಿ ಕಡೆಗೆ ಶಂಕರನ ಗತಿ ಅಂತೇಳಿ ಅವನು ಹೆಂಡತಿ ಆಗೋ ನಾಟಕ ಮಾಡಿ ಹೆಂಗಾದ್ರೂ ಮಾಡಿ ಅವನ ಮನೆಯೊಳಗ ಆಶ್ರಯ ಪಡಿಬೇಕಂತೇಳಿ ಇಷ್ಟೆಲ್ಲ ನಾಟಕ ಮಾಡಿದೆ. ನೀವೆಲ್ಲ ನಾಟಕ ಮಾಡಿದ್ರಿ, ಆದ್ರೆ ನನ್ನ ಗಂಡನ ಮೇಲೆ ನಾನೇ ಅನುಮಾನ ಪಟ್ಬಿಟ್ಟೆ. ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡೆ. ವಿನಾಕಾರಣ ತಪ್ಪು ಮಾಡದೆ ಇರೋ ನನ್ನ ಗಂಡ ಶಿಕ್ಷೆ ಅನುಭವಿಸುವಂಗಾತ.
ಪಾಪ ಶಂಕರ್ ಅವರು ಯಾವತ್ತು ನಾವು ಅರೆಸ್ಟ್ ಮಾಡಿ ಕರ್ಕೊಂಡ್ ಬಂದೇವಿ ಅವತ್ತಿಂದನು ಸೋನಲ್ ನನ್ನ ಹೆಂಡತಿ ಅಲ್ಲ, ನನ್ನ ಹೆಂಡತಿ ಪ್ರೇಮ, ಸೋನಲ್ ಅಲ್ಲ ಅಂತ ಪದೇ ಪದೇ ಹೇಳೋರು. ಈ ನಮ್ಮ ಮೇಡಮ್ ಅಂತಿಲ್ಯಾಗ ಬುದ್ಧಿ ಐತ್ಯೋ ಏನೋ ಆನಿ ಲದ್ದೆ ಐತ್ಯೋ ಗೊತ್ತಿಲ್ಲ. ಸೋನಲ್ ನಿಮ್ ಹೆಂಡತಿ, ಸೋನಲ್ ನಿಮ್ ಹೆಂಡತಿ ಅಂತ ಪಾಪ ಶಂಕರ್ ಅವ್ರಿಗೆ ಫೋರ್ಸ್ ಮಾಡಿ ಈ ಸೋನಲ್ನ ಹೆಂಡತಿ ಮಾಡಾಕ್ ಹೋಗಿದ್ರು. ಎಲ್ಲ ಈಗ ವಿಷಯ ಗೊತ್ತಾತಿಲ್ಲ ಮೇಡಮರ. ಈ ಕೇಸ ಇತ್ಯರ್ಥ ಆತ. ಇದ್ರೊಳಗ ಶಂಕರ್ ಅವ್ರದ್ದು ಏನು ತಪ್ಪಿಲ್ಲ. ತಪ್ಪೆಲ್ಲ ಇರುದು ಈ ಸೋನಲ್ ಮತ್ತ ಈ ಪ್ರೀತಮಂದ್. ಮೇಡಮ್ ಅವ್ರ, ಶಂಕರ್ ಅವ್ರನ್ನ ಬಿಟ್ಟು ಕಳಿಸಿ ಈ ಇಬ್ಬರಿಗೆ ಕಠಿಣ ಶಿಕ್ಷೆ ಕೊಡ್ಬೇಕಂತ ನನ್ನ ಅನ್ಸಿಕೆ. ಅರೆ ಮೇಡಮ್, ಬರೀ ಈ ಸೋನಲ್ ಮಾತು ಕೇಳಿ ನೀವು ಹ್ಯಾಕ್ ಡಿಸೈಡ್ ಮಾಡ್ತೀರಾ ನಾನೇ ಈ ಕತೆಗೆ ವಿಲನು ಅಂತ? ಈ ಸೋನಲ್ ನನ್ನಿಂದ ತುಂಬಾ ಹಣ ಕಿತ್ಕೊಂಡಿದ್ದಾಳೆ. ಅದ್ರ ವಿಚಾರ ನಿಮ್ಗೆ ಏನು ತಿಳಿಯೋದು ಬೇಡವಾ?
ನಾನು ದುಡ್ಡು ತಗೊಂಡಿದ್ದೀನ ಇವನ ಹತ್ರ? ನೋಡಿದ್ರಲ್ಲ ವೀಕ್ಷಕರೇ, ಇಬ್ರು ತಮ್ಮ ತಪ್ಪನ್ನ ಹೇಗೆ ಒಪ್ಕೊಂಡ್ರು ಅಂತ. ಸ್ನೇಹಿತರೆ, ಹನ್ನೊಂದನೇ ತಾರೀಕು ವಿಶ್ವ ತಾಯಂದಿರ ದಿನಾಚರಣೆಯನ್ನ ಎಲ್ಲರೂ ಕೂಡ ಆಚರಿಸಿದ್ವಿ. ಕ್ಷಮಿಸ್ರಿ ಸ್ನೇಹಿತರೆ, ನಿನ್ನೆ ದಿನ ನಾನು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಎಲ್ಲರಿಗೂ ಕೂಡ ಹ್ಯಾಪಿ ಮದರ್ಸ್ ಡೇ. ಸ್ನೇಹಿತರೆ, ನನ್ನ ವೈಯಕ್ತಿಕ ಹೇಳೋದಾದ್ರೆ ವರ್ಷಕ್ಕೆ ಒಂದು ದಿನ ತಾಯಂದಿರ ದಿನ ಅಂತೇಳಿ ಫೋನ್ನಲ್ಲಿ ಸ್ಟೇಟಸ್ ಹಾಕಿಯೋ ಅಥವಾ ಫೇಸ್ಬುಕ್ನಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ರೀಲ್ಸ್ ಮಾಡಿ, ಹೀಗೆ ನಾನಾ ವಿಧವಾಗಿ ವರ್ಷಕ್ಕೆ ಒಂದೇ ದಿನ ಅವಳಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ರೆ ಅದು ಸ್ನೇಹಿತರೆ ತಾಯಿಗೆ ಸರಿ ಸಮನಾದ ಮತ್ತೊಂದು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಹಾಗಾಗಿ ಪ್ರತಿದಿನ ನಮ್ಮ ತಾಯಿಗೆ ನಾವು ಕೃತಜ್ಞತೆಯನ್ನ ಅರ್ಪಿಸ್ಬೇಕು ಅನ್ನೋದು ನನ್ನ ವಿಚಾರ. ಸ್ನೇಹಿತರೆ, ಎಷ್ಟೋ ಜನ ಫ್ಯಾಮಿಲಿ ಬಿಟ್ಟು ದೂರ ಇರ್ತೀರಿ, ಜೊತೆಗೆ ನಿಮ್ಗೆ ಕೆಲಸದ ಒತ್ತಡದಿಂದ ಒಂದು ಫೋನ್ ಮಾಡಿ ಮಾತಾಡೋಕ್ಕೂ ಕೂಡ ಟೈಮ್ ಸಿಕ್ತಿರ್ ಸಿಕ್ತಿರಂಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ದಿನಚರಿ ತುಂಬಾ ಫಾಸ್ಟ್ ಹೊಂಟೈತ್ರಿ ಸ್ನೇಹಿತರೆ. ಒಬ್ಬೊಬ್ಬರ ಹತ್ರ ಒಂದು ಅರ್ಧ ತಾಸು ಕೂಡ ಫ್ಯಾಮಿಲಿ ಕೊಡೋಕೆ ಟೈಮ್ ಇರೋದಿಲ್ಲ. ಸ್ನೇಹಿತರೆ, ಈ ಟೈಮ್ ಇಲ್ಲ ಅನ್ನೋ ಭೂತ ನಮ್ಮ ತಲೆಯೊಳಗೆ ಹೊಕ್ಕೊಂಡು ಕುಂತೈತ್ರಿ. ನಾವು ಮನಸ್ಸು ಮಾಡಿದ್ವಿ ಅಂದ್ರೆ ಏನ್ ಬೇಕಾದ್ ಮಾಡ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನಾವು ಒಂದು ಹತ್ತು ನಿಮಿಷ ನಮ್ಮ ಏನೋ ದಿನಚರಿ ಕೆಲಸ ಮಾಡ್ಕೊಂತಾನು ಕೂಡ ಬೇಡಪ್ಪ, ಒಂದು ಐದು ನಿಮಿಷನೂ ನಾವು ಫೋನ್ ಒಳಗೆ ಮಾತಾಡ್ಬೋದು. ಕಡೆಗೆ ರಾತ್ರಿ ಆದ್ರೂ ಕೂಡ ಒಂದು ಫೋನ್ ಮಾಡಿ ನಾವು ಮಾತಾಡಬಹುದು ಮನಸ್ಸು ಮಾಡಿದ್ರೆ. ಸ್ನೇಹಿತರೆ, ತಮ್ಮೆಲ್ಲರಲ್ಲಿ ಕೂಡ ನಾನು ಕೈ ಕೇಳ್ಕೊತೀನಿ, ನಿಮ್ಮ ತಾಯಿ ಹತ್ರ ಫೋನ್ ಮಾಡಿ ಎರಡು ಮಾತಾಡ್ರಿ. ಅವಳ ಮನಸ್ಸಿನಲ್ಲಿರೋದನ್ನ ನೀವು ಕೇಳ್ರಿ, ನಿಮ್ಮ ಮನಸ್ಸಲ್ಲಿ ಇರೋದನ್ನ ಅವಳಿಗೆ ಹೇಳ್ರಿ. ಎರಡು ಮಾತನ್ನ ಕೇಳ್ತಾಳೆ ತಾಯಿ ಹೊರತು ಮತ್ತೊಂದನ್ನ ಕೇಳೋದಿಲ್ಲ. ಅದಕ್ಕ ಸ್ನೇಹಿತರೆ, ನಮಗ ಜನ್ಮ ಕೊಟ್ಟಂತ ತಾಯಿಗೆ ಒಂದ್ ಐದು ನಿಮಿಷ ನಾವು ದಿನಕ್ಕೆ ಮೀಸಲಿಡೋಣ ಅಂತ ನನ್ನ ಅನಿಸಿಕೆ. ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರು ಅನ್ಸಿದ್ರೆ ದಯಮಾಡಿ ಕ್ಷಮಿಸ್ರಿ. ಸ್ನೇಹಿತರೆ, ಈ ವಿಡಿಯೋ ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರಿಗೂ ಕೂಡ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ. ಸ್ನೇಹಿತರ, ವಿಡಿಯೋ ನೋಡಿದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.